ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ನಾನ್ನೂರ ಇಪ್ಪತ್ತೆಂಟನೆಯ ನಾಮ ಪಂಚಕೋಶಾಂತರ ಸ್ಥಿತ, ಪಂಚಕೋಶಗಳ ಒಳಗೆ ನೆಲೆಸಿರುವಂಥವಳು. ಸ್ಥೂಲವಾಗಿರುವಂತಹ ಶರೀರ ಅಂದರೆ ಅದು ಅನ್ನಮಯ ಕೋಶ, ಅದರೊಳಗೆ ಇರೋದು ಪ್ರಾಣಮಯ ಕೋಶ, ಅದರ ಒಳಗೆ ಮನೋಮಯ ಕೋಶ, ಅನಂತರ ವಿಜ್ಞಾನಮಯ ಕೋಶ, ಅನಂತರ ಆನಂದಮಯ ಕೋಶ. ಈ ಐದು ಕೋಶಗಳ ಒಳಗೆ ದಹರಾಕಾಶದಲ್ಲಿ ನೆಲೆಸಿರೋವಳು ಶ್ರೀಮಾತೆ. ಈ ದೇಹ ಅನ್ನದಿಂದಲೇ ಬದುಕಿರೋದ್ರಿಂದ ಅನ್ನಮಯ ಕೋಶ ಅಂತ ಅನ್ನಿಸ್ಕೊಳ್ಳುತ್ತೆ. ಐದು ಕರ್ಮೇಂದ್ರಿಯಗಳಿಂದ ಕೂಡಿರುವಂತಹ ಪ್ರಾಣ ಪ್ರಾಣಮಯ ಕೋಶ, ಐದು ಜ್ಞಾನೇಂದ್ರಿಯಗಳು ಮತ್ತು ಮನಸ್ಸು ಮನೋಮಯ ಕೋಶ. ಪುರುಷನ ಸಂಸಾರ ಬಂಧನಕ್ಕೆ ಕಾರಣವಾದದ್ದು ವಿಜ್ಞಾನಮಯ ಕೋಶ. ಅದರೊಳಗಿರುವಂತಹ ಆನಂದಮಯ ಕೋಶನೇ ಆ ಪರಬ್ರಹ್ಮ ಸ್ವರೂಪಿಣಿಯಾಗಿರುವಂತಹ ಶ್ರೀಮಾತೆಯ ಒಂದು ಸ್ಥಾನ. ನಮ್ಮ ಎಲ್ಲ ಅಹಂಕಾರಗಳನ್ನು ಸಂಪೂರ್ಣ ನಾಶಗೊಳಿಸಿ ಮಾತೆಗೆ ಶರಣಾದಾಗ ನಮ್ಮೊಳಗೇ ಇರುವಂತಹ ಆ ದಿವ್ಯ ತತ್ವದ ಅರಿವು ನಮಗುಂಟಾಗತ್ತೆ. ಕೋಶ ಅಂದರೆ ಮಂತ್ರ ಅನ್ನೋ ಅರ್ಥನೂ ಇದೆ. ಶ್ರೀವಿದ್ಯಾ, ಪರಂಜ್ಯೋತಿ, ಪರ, ನಿಷ್ಕಲ ಶಾಂಭವಿ, ಅಜಪ ಅನ್ನೋದು ಪಂಚದೇವತೆಗಳನ್ನು ಪೂಜೆ ಮಾಡುವಾಗ ಉಪಯೋಗಿಸುವಂತಹ ಪಂಚಮಂತ್ರಗಳು. ಶ್ರೀಚಕ್ರದ ಸುತ್ತ ಪರಂಜ್ಯೋತಿ, ಪರ, ನಿಷ್ಕಲ ಶಾಂಭವಿ, ಅಜಪಾದೇವಿಯರು ಸುತ್ತುವರೆದಿರ್ತಾರೆ. ಆ ಮಧ್ಯ ಬಿಂದುವಿನಲ್ಲಿ ಶ್ರೀ ವಿದ್ಯಾ ಚಿಚ್ಛಕ್ತಿ ರೂಪವಾಗಿ ನೆಲೆಸಿರ್ತಾಳೆ. ನಾನ್ನೂರ ಇಪ್ಪತ್ತೊಂಬತ್ತನೆಯ ನಾಮ ನಿಸ್ಸೀಮ ಮಹಿಮಾ, ಅಪಾರವಾದಂತಹ ಮಹಿಮೆಯನ್ನು ಹೊಂದಿರೋಳತ್ತವಳು.
ಶ್ರೀಮಾತೆಯ ಮಹಿಮೆಗೆ ಯಾವುದೇ ಅಳತೆಗೋಲಿಲ್ಲ. ಏತಾವಾನಸ್ಯ ಮಹಿಮಾ ಅನ್ನಂತೆ ಸಮಸ್ತ ಜಗತ್ತನ್ನು ರಕ್ಷಿಸ್ತಾ ಇರೋದೇ ಆ ಪರಬ್ರಹ್ಮದ ಮಹಿಮೆ. ಮಾತೆಯ ಅಪಾರವಾದ ಮಹಿಮೆಯನ್ನು ವರ್ಣಿಸೋಕ್ಕೆ ಶಬ್ದಗಳಿಗೂ ಸಾಮರ್ಥ್ಯ ಇಲ್ಲ. ತಾನು ಸೃಷ್ಟಿ ಮಾಡಿರುವಂತಹ ಸಮಸ್ತ ಚರಾಚರ ವಸ್ತುಗಳಲ್ಲಿ ಅಂತರ್ಯಾಮಿಯಾಗಿರುವಂತಹ ದೇವಿ ಆ ಎಲ್ಲ ಜೀವಿಗಳ ಮೂಲಕ ಜಗತ್ತನ್ನು ಮುನ್ನಡೆಸ್ತಾ ಇದ್ದಾಳೆ. ಬ್ರಹ್ಮಾಂಡದ ಸೃಷ್ಟಿ, ಸ್ಥಿತಿ, ಲಯಗಳಿಗೆ ಈಕೆ ಒಬ್ಬಳೇ ಕಾರಣ. ಆದ್ದರಿಂದ ಈಕೆಯ ಮಹಿಮೆಯ ಶ್ರೇಷ್ಠತೆಯನ್ನು ನಾವು ತಿಳ್ಕೋಬಹುದು. ಜಗನ್ಮಾತೆಯ ಮಹಿಮೆಯ ಅರಿವಿರುವಂತಹ ಭಕ್ತರು ಆಕೆಯಲ್ಲಿ ಸಂಪೂರ್ಣ ಶರಣಾಗ್ತಾರೆ. ಅನೇಕ ವಿಧವಾದಂತಹ ಸ್ತೋತ್ರ, ಜಪ, ಧ್ಯಾನ, ಮಂತ್ರ ಇವುಗಳ ಮೂಲಕ ಆಕೆಯನ್ನು ಮನಸಾರೆ ಕೊಂಡಾಡ್ತಾರೆ. ಭಕ್ತಿ ಪರವಶರಾಗಿ ಆಕೆಯ ಸ್ತುತಿಯನ್ನು ಮಾಡ್ತಾರೆ. ಹಾಗೆ ಜಪ ಧ್ಯಾನಗಳ ಮೂಲಕ ಆಕೆಯನ್ನು ಅರಿಯುವಂತಹ, ಪಡೆಯುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಇಂತಹ ಶುದ್ಧ ಭಕ್ತರನ್ನು ಸದಾಕಾಲ ರಕ್ಷಣೆ ಮಾಡ್ತಾ ಕಾಪಾಡ್ತಾ ಇರೋದು ಶ್ರೀಮಾತೆಯ ಮಹಿಮೆನೆ. ಭಕ್ತರ ಕಷ್ಟಗಳನ್ನು ಪರಿಹರಿಸೋದು ಶ್ರೀಮಾತೆಯ ಮಹಿಮೆನೆ. ಅಜ್ಞಾನದಿಂದ ಜ್ಞಾನ ಮಾರ್ಗಕ್ಕೆ ಕರೆದೊಯ್ಯೋದೂ ಸಹ ಆ ಮಾತೆಯ ಅಪಾರ ಮಹಿಮೆನೇ ಆಗಿದೆ. ನಮ್ಮ ಮನುಷ್ಯನ ಬುದ್ಧಿ, ಮನಸ್ಸು ಯಾವುದು ಸಹ ಅರಿಯದಂತಹ ಒಂದು ಉತ್ಕೃಷ್ಟ ಸ್ಥಿತಿಯಲ್ಲಿದೆ ಮಾತೆಯ ಮಹಿಮೆ. ಅದನ್ನು ನಾವು ಹೀಗೆ ಅಂತ ಅಳೆದು ತೂಗಿ ಮಾತಿನಲ್ಲಿ ವರ್ಣಿಸೋಕ್ಕೆ ಸಾಧ್ಯವೇ ಆಗಲ್ಲ. ಅನೇಕ ಕೋಟಿ ಬ್ರಹ್ಮಾಂಡಗಳನ್ನು ಸೃಷ್ಟಿಸಿದಂತಹ ಮಾತೆ ಅವೆಲ್ಲವನ್ನ ಲೀಲೆಯಂತೆ ನಡೆಸ್ತಾ ಇರೋದ್ರಿಂದಲೇ ಆಕೆಯ ಮಹಿಮೆ ಎಂತಹ ಮಹೋನ್ನತವಾದದ್ದು ಅಂತ ನಾವು ತಿಳ್ಕೋಬಹುದು. ನಾನ್ನೂರ ಮೂವತ್ತನೆಯ ನಾಮ ನಿತ್ಯ ಯೌವನ, ಸರ್ವದಾ ಯೌವನಶಾಲಿಯಾಗಿರುತ್ತಳು. ಸಾಮಾನ್ಯ ಜೀವಿಗಳಿಗಾದರೆ ಬಾಲ್ಯ, ಕೌಮಾರ್ಯ, ಯೌವನ, ಪ್ರೌಢ, ವೃದ್ಧಾಪ್ಯ ಹೀಗೆ ಅನೇಕ ಅವಸ್ಥೆಗಳನ್ನು ದಾಟಿ ಕಡೆಯಲ್ಲಿ ಮೃತ್ಯುವನ್ನು ಹೊಂದುತ್ತಾರೆ. ಆದರೆ ಜನ್ಮನೇ ಇಲ್ಲದೆ ಇರುವಂತಹ ದೇವಿಗೆ ಯಾವುದೇ ವಿಧವಾದಂತಹ ಅವಸ್ಥಾ ಭೇದಗಳು ಸಹ ಉಂಟಾಗೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಯೌವನಾವಸ್ಥೆ ಅನ್ನೋದು ಅತ್ಯಂತ ಚೈತನ್ಯಯುಕ್ತವಾದಂತಹ ಶಕ್ತಿ ಸಂಪನ್ನವಾದಂತಹ ಸ್ಥಿತಿ. ಅಂತಹ ಪರಿಪೂರ್ಣ ಸ್ಥಿತಿನೇ ಆ ಮಾತೆ ಸರ್ವದಾ ಇರುವಂತಹ ಅವಸ್ಥೆ. ಸಾಮಾನ್ಯವಾಗಿ ಮನುಷ್ಯರಲ್ಲೂ ಕಾಣ್ಬೋದು, ಯೌವನಾವಸ್ಥೆ ಅಂದಾಗ ಅತ್ಯುತ್ಸಾಹ, ಅತಿಯಾದ ಶಕ್ತಿ, ಏನು ಬೇಕಾದ್ರೂ ಮಾಡ್ತೀನಿ, ಎಲ್ಲವನ್ನ ತಿಳ್ಕೊತೀನಿ ಅನ್ನುವಂತಹ ಅದಮ್ಯ ಉತ್ಸಾಹ, ಅದಮ್ಯ ಚೈತನ್ಯ ಅಲ್ಲಿ ಕಂಡು ಬರ್ತಿರುತ್ತೆ. ಮಾತೆ ಸದಾಕಾಲ ಅಂತಹ ಒಂದು ಅದಮ್ಯ ಚೈತನ್ಯಶಾಲಿಯಾಗಿ ಇರುವಂತಹ ಆ ಒಂದು ಸ್ಥಿತಿಯಲ್ಲಿ ನಮಗೆ ಗೋಚರಳಾಗ್ತಾಳೆ. ಪ್ರಪಂಚದ ಎಲ್ಲೆಡೆ ಆಕೆಯ ಒಂದು ಅಸ್ತಿತ್ವವನ್ನು ಆ ಮೂಲಕ ಆಕೆ ತೋರಿಸ್ತಾಳೆ.
ನಾನ್ನೂರ ಮೂವತ್ತೊಂದನೆಯ ನಾಮ ಮದಶಾಲಿನಿ. ಆನಂದದಿಂದ ಶೋಭಿಸ್ತಾ ಇರುತ್ತವಳು. ದರ್ಪ ಪ್ರೌಢಿಮೆಗಳಿಂದ ಕೂಡಿರುವಂತಹ ಕಾಂತಿಯಿಂದ ಶೋಭಿಸ್ತಾ ಇದ್ದಾಳೆ ಮಾತೆ. ತನ್ನಿಂದ ಸೃಷ್ಟಿಯಾಗಿರುವಂತಹ ಜಗತ್ತಿಗೆ ಏನೇನು ಬೇಕೋ ಅದೆಲ್ಲವನ್ನ ನೀಡಿ ಆ ಜಗತ್ತಿನ ಜೀವಿಗಳ ಸುಖ ಸಂತೋಷಗಳನ್ನು ಕಂಡು ತೃಪ್ತಳಾಗಿ ಆನಂದದಿಂದ ಇರುವಂತಹ ಸ್ಥಿತಿ ಆ ಜಗನ್ಮಾತೆದು. ಪರಬ್ರಹ್ಮನೇ ಆನಂದ ಸ್ವರೂಪ. ಯಾರಿಂದ ಏನನ್ನೂ ಬಯಸದೆ, ಯಾವ ಅಪೇಕ್ಷೆಗಳೂ ಇಲ್ಲದಂತಹ, ಯಾವ ಕಟ್ಟುಪಾಡಿಗೂ ಒಳಗಾಗದಂತಹ ಸ್ಥಿತಿಯಲ್ಲಿ ಆನಂದ ಒಂದೇ ಇರೋದು. ಆನಂದದ ಮತ್ತಿನಲ್ಲಿ ಮೈಮರೆತಿರುವಂತಹ ಅವಸ್ಥೆ, ಯಾವ ಬಾಧೆಯೂ ಅರಿವಿಗೆ ಬಾರದಂತೆ ಆ ಆನಂದದ ಪರಾಕಾಷ್ಠೆಯಲ್ಲಿ ತೃಪ್ತಳಾಗಿದ್ದಾಳೆ ಆ ಜಗನ್ಮಾತೆ. ಯೋಗಿಗಳು ಇಂತಹ ಶರೀರ ಪ್ರಜ್ಞೆನೇ ಇಲ್ಲದೆ ಇರುವಂತಹ ಆನಂದದ ಸ್ಥಿತಿಯನ್ನು ಅನುಭವಿಸ್ತಾರೆ. ಅದು ದಿವ್ಯಾನಂದ, ಅದು ಮಹದಾನಂದ, ಅದು ಬ್ರಹ್ಮಾನಂದ. ನಾನ್ನೂರ ಮೂವತ್ತೆರಡನೆಯ ನಾಮ ಮದಘೂರ್ಣಿತ ರಕ್ತಾಕ್ಷಿ. ಮದದಿಂದ ಘೂರ್ಣಿತವಾದಂತಹ ಕೆಂಪಾದ ಕಣ್ಣುಗಳನ್ನು ಹೊಂದಿರುವಂಥವಳು. ಘೂರ್ಣನ ಅಂದರೆ ಬಾಹ್ಯ ವಿಷಯಗಳಿಂದ ವಿಮುಖವಾಗೋದು, ಅಂತರ್ಮುಖವಾಗಿ ಧ್ಯಾನಾಸಕ್ತವಾಗಿದ್ದು ಬಹಿರ್ಮುಖವಾದಾಗ ಆ ತಪಸ್ಸಿನ ತಾಪದಿಂದ ಕಣ್ಣುಗಳು ಕೆಂಪಾಗಿ ತೋರಿಬರುತ್ತೆ. ಭಕ್ತರನ್ನು ಅನುಗ್ರಹ ಮಾಡೋದಕ್ಕಾಗಿ ಆ ಜಗನ್ಮಾತೆ ತನ್ನ ಆತ್ಮಾರಾಮ ಸ್ಥಿತಿಯಿಂದ ಬಹಿರ್ಮುಖಳಾದಾಗ ಆಕೆ ಕಣ್ಣುಗಳು ಕೆಂಪಾಗಿ ಕಾಣುತ್ತೆ, ಉಜ್ವಲ ಕಾಂತಿಯಿಂದ ಕೂಡಿರುತ್ತೆ ಅದು. ಅಷ್ಟಲ್ಲದೆ ದುಷ್ಟರಾದಂತಹ ರಾಕ್ಷಸರನ್ನ ಸಂಹಾರ ಮಾಡುವಂತಹ ಸಮಯದಲ್ಲಿ ಮಾತೆಗೆ ಅತ್ಯಂತ ಕೋಪ ಬಂದಿರುತ್ತೆ. ಆಗ ಕೋಪೋದ್ರಿಕ್ತಳಾದಂತಹ ಮಾತೆಯ ಕಣ್ಣುಗಳು ಕೆಂಪಾಗಿ ತೋರ್ತಾ ಇರುತ್ತೆ. ಹಾಗೆ ಮತ್ತೊಂದು ಅರ್ಥ ಘೂರ್ಣಿತ ಅಂದರೆ ತಿರುಗಿಸಿದ್ದು, ಸುತ್ತಿಸಲ್ಪಟ್ಟ ಅನ್ನುವಂತಹ ಒಂದು ಅರ್ಥ ಇದೆ. ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣೆಗಾಗಿ ಮಾತೆ ತನ್ನ ಕೆಂಪಾದ ಕಣ್ಣುಗಳನ್ನು ತಿರುಗಿಸ್ತಾ ಎಲ್ಲ ಕಡೆ ನೋಡ್ತಾ ಇದ್ದಾಳೆ. ದುಷ್ಟರು ಎಲ್ಲೇ ಅಡಗಿದ್ರು ಆ ಮಾತೆಯ ತೀಕ್ಷ್ಣ ನೋಟದಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಆ ದುಷ್ಟರನ್ನ ಸಂಹರಿಸೋದಕ್ಕಾಗಿ ತನ್ನ ಉಗ್ರ ದೃಷ್ಟಿಯನ್ನು ಬೀರ್ತಾ ಇದ್ದಾಳೆ ಮಾತೆ. ಆ ಕ್ರೌ ರೌದ್ರವನ್ನು ತೋರಿಸುವಾಗ ಆ ಮಾತೆಯ ಕಣ್ಣುಗಳು ಕೆಂಪಾಗಿ ಕಂಡು ಬರ್ತಾ ಇವೆ. ನಾನ್ನೂರ ಮೂವತ್ತ್ಮೂರನೆಯ ನಾಮ ಮದಪಾಟಲ ಗಂಡಭೂಹು. ಮದದಿಂದ ಕೆಂಪಾದ ಕಪೋಲಗಳನ್ನು ಹೊಂದಿದ್ದಾಳೆ ತಾಯಿ. ಶ್ರೀಮಾತೆಯ ಪ್ರೌಢಿಮೆಯನ್ನು ತೋರ್ತಾ ಇರುವಂತೆ ಎಳೆಗೆಂಪು ವರ್ಣದ ಕಾಂತಿಯಿಂದ ಉಜ್ವಲವಾಗಿ ತೋರ್ತಾ ಇದೆ ಆಕೆಯ ಕಪೋಲಗಳು. ಪಾಟಲ ಅಂದರೆ ಬಿಳಿ ಮತ್ತು ಕೆಂಪು ಮಿಶ್ರಿತವಾದಂತಹ ವರ್ಣ. ಮಾತೆಯ ಆ ಮುಖಶ್ರೀಯ ಕಾಂತಿಯನ್ನು ವರ್ಧಿಸುವಂತಹ ನಸುಗೆಂಪು ವರ್ಣದ ಕಪೋಲಗಳಿಂದ ಶೋಭಿಸ್ತಾ ಇದ್ದಾಳೆ ಜಗನ್ಮಾತೆ.
ನಾನ್ನೂರ ಮೂವತ್ತ್ನಾಲ್ಕನೆಯ ನಾಮ ಚಂದನ ದ್ರವದಿಗ್ಧಾಂಗಿ. ಚಂದನ ದ್ರವದಿಂದ ಲೇಪಿಸಲ್ಪಟ್ಟಂತಹ ಶರೀರವನ್ನು ಹೊಂದಿರುವಂಥವಳು. ಶ್ರೀಗಂಧ ಮುಂತಾದ ಸುವಾಸನಾ ದ್ರವ್ಯಗಳನ್ನು ಮಾತೆಗೆ ಲೇಪಿಸಿ ಸಮಸ್ತ ದೇವತೆಗಳು ಮಾತೆಯನ್ನು ಪೂಜೆ ಮಾಡ್ತಾರೆ. ಈಗ ನಾವು ಪೂಜೆಯ ಸಮಯದಲ್ಲಿ ಸುಗಂಧಭರಿತ ದ್ರವ್ಯಗಳನ್ನು ಉಪಯೋಗಿಸೋದ್ರಿಂದ ವಾತಾವರಣ ಎಲ್ಲ ಆಹ್ಲಾದಮಯವಾಗಿರುತ್ತೆ, ಸಂತೋಷದ ಅನುಭವವಾಗುತ್ತೆ, ಪ್ರಸನ್ನತೆ ಮೂಡುತ್ತೆ, ಮನಸ್ಸು ಏಕಾಗ್ರತೆಯನ್ನು ಹೊಂದುತ್ತೆ. ಈ ಸ್ಥಿರವಾದ ಮನಸ್ಸಿನಲ್ಲಿ ತತ್ವಗ್ರಹಣೆ ಅತ್ಯಂತ ಸುಲಭವಾಗುತ್ತೆ. ಹಾಗಾಗಿ ಆ ಒಂದು ಪ್ರಸನ್ನತೆಯನ್ನು ಉಂಟು ಮಾಡುವಂತಹ ದಿವ್ಯ ಸುಗಂಧವನ್ನು ನಾವು ಮಾತೆಗೆ ಅರ್ಪಿಸಿ ಪೂಜೆ ಮಾಡ್ತೀವಿ. ಅದು ಅದರ ಪ್ರಯೋಜನ, ಅದರ ಫಲ ಭಕ್ತರಿಗೆ ಹೆಚ್ಚಾಗಿ ಉಂಟಾಗುವಂಥದ್ದು. ಮನಸ್ಸಿನಲ್ಲಿ ಸ್ಥಿರತೆ, ಏಕಾಗ್ರತೆ, ಶ್ರದ್ಧೆ, ನಂಬಿಕೆ, ಪ್ರೀತಿ, ಭಕ್ತಿ ಇವೆಲ್ಲವನ್ನು ನಾವು ಮಾತೆಗೆ ತೋರ್ಸೋಕ್ಕೆ ಅದು ಸಹಾಯವನ್ನು ಮಾಡುತ್ತೆ. ನಾನ್ನೂರ ಮೂವತ್ತೈದನೆಯ ನಾಮ ಚಾಂಪೇಯ ಕುಸುಮಪ್ರಿಯ. ಸಂಪಿಗೆ ಹೂವಿನಲ್ಲಿ ಪ್ರೀತಿಯನ್ನು ಹೊಂದಿರುವಂಥವಳು. ಈ ಸಂಪಿಗೆ, ಜಾಜಿ, ತಾಳೆ ಇತ್ಯಾದಿ ಸುವಾಸನಯುಕ್ತವಾದಂತಹ ಪುಷ್ಪಗಳು ನಾಗರಹಾವಿಗೆ ಅತ್ಯಂತ ಪ್ರಿಯವಾದದ್ದು. ಮಾತೆ ನಮ್ಮ ಮೂಲಾಧಾರದಲ್ಲಿ ಕುಂಡಲಿನಿ ಶಕ್ತಿಯಾಗಿ ನಾಗಮಾತೆಯ ಸ್ವರೂಪದಲ್ಲಿರೋದ್ರಿಂದ ಇಂತಹ ಪುಷ್ಪಗಳಲ್ಲಿ ಆಕೆಗೆ ಹೆಚ್ಚು ಪ್ರೀತಿ. ಚಂಪಕ ಪುಷ್ಪದ ತತ್ವ ಓಂಕಾರನಾದ. ಯೋಗಿಗಳು ತಮ್ಮ ಧ್ಯಾನದ ಬಲದಿಂದ ಕುಂಡಲಿನಿಯನ್ನು ಜಾಗೃತಗೊಳಿಸಿದಾಗ ಉಂಟಾಗುವಂತಹ ಓಂಕಾರನಾದವನ್ನು ಆಲಿಸಿ ಪ್ರೀತಿಯನ್ನು ಹೊಂದುತ್ತಾಳೆ ಮಾತೆ. ನಾನ್ನೂರ ಮೂವತ್ತಾರನೆಯ ನಾಮ ಕುಶಲ. ಕುಶಲಳು ಚಮತ್ಕಾರ ಸ್ವರೂಪಿಣೀಕೆ. ಸೃಷ್ಟಿ ಸ್ಥಿತಿ ಲಯಗಳನ್ನು ಅತ್ಯಂತ ಚಾತುರ್ಯದಿಂದ ಉಂಟು ಮಾಡುವಂಥವಳು. ಬೇರೆ ಯಾರ ಸಹಾಯನೂ ಆಕೆಗೆ ಬೇಕಿಲ್ಲ, ತನ್ನೊಬ್ಬಳೆ ಬ್ರಹ್ಮಾಂಡದ ಸಮಸ್ತ ಆಗುಹೋಗುಗಳ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿರ್ವಹಿಸುವಂತಹ ಶಕ್ತಿ ಸ್ವರೂಪಳು ಮಾತೆ. ಪರಿಪೂರ್ಣ ರೂಪಿಯಾದಂತಹ ಆ ಶ್ರೀದೇವಿಯ ಸಮಸ್ತ ಕಾರ್ಯಗಳು ಪರಿಪೂರ್ಣ ಸಾಮರ್ಥ್ಯವನ್ನು ವ್ಯಕ್ತಪಡಿಸುತ್ತೆ. ಕುಶ ಅಂದರೆ ದರ್ಭೆ, ಅದು ತುಂಬ ತೀಕ್ಷ್ಣವಾಗಿರುತ್ತೆ. ಆ ದರ್ಭೆಯನ್ನು ಸಂಗ್ರಹಿಸುವಾಗ ತಾಳ್ಮೆ, ಜಾಣ್ಮೆ, ಮಾರ್ಧವ ಈ ಎಲ್ಲದರ ಅಗತ್ಯ ಇದೆ. ಹಾಗೆಯೇ ದುಷ್ಟ ಶಿಕ್ಷಣ, ಶಿಷ್ಟ ರಕ್ಷಣವನ್ನು ಮಾಡುವಾಗ, ಹಾಗೆ ಸೃಷ್ಟಿ ಮೊದಲಾದಂತಹ ಕ್ರಿಯೆಗಳನ್ನು ನಡೆಸುವಾಗ ಈ ಎಲ್ಲ ಗುಣಗಳ ಅಗತ್ಯವಿದೆ. ಯಾರ್ಯಾರಿಗೆ ಯಾವಾಗ ಯಾರ ಮೂಲಕ ಏನನ್ನು ಹೇಗೆ ಕೊಡಿಸ್ಬೇಕು, ಏನು ಮಾಡಿಸ್ಬೇಕು ಇತ್ಯಾದಿ ವಿಚ ವಿಚಾರಗಳಲ್ಲಿ ಅತ್ಯಂತ ನಿಗಾವಹಿಸೋದು ಅವಶ್ಯಕ. ಇಂಥ ಕಟ್ಟೆಚ್ಚರವನ್ನು ಹೊಂದಿರ್ತಾಳೆ ಮಾತೆ. ಅಂತಹ ಗುಣಗಳೆಲ್ಲವೂ ಸಹ ಆಕೆಯಲ್ಲಿ ಕಂಡು ಬರ್ತಾ ಇದೆ. ಹಾಗಾಗಿ ನಾವು ಸೃಷ್ಟಿಯಲ್ಲಿ ಎಲ್ಲೂ ಸಹ ಒಂದು ವೈಪರೀತ್ಯವನ್ನು ನೋಡೋದಕ್ಕೆ ಸಾಧ್ಯವಿಲ್ಲ.
ಅನಂತರ ನಾವು ಮನುಷ್ಯರು ಪ್ರಕೃತಿಯನ್ನೆಲ್ಲ ಹಾಳು ಮಾಡಿ ಅದನ್ನು ಹಾಳುಗೆಡುತ್ತೀವಿ. ಆದರೆ ಸೃಷ್ಟಿಯ ಮೂಲದಲ್ಲಿ, ಮಾತೆಯ ಸೃಷ್ಟಿಯಲ್ಲಿ ಯಾವುದೇ ಇಂತಹ ಒಂದು ಅವಘಡಗಳಾಗಲಿ ಅಥವಾ ಏರುಪೇರುಗಳಾಗಲಿ ಈ ಕಂಡು ಬರೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಸಮರ್ಥವಾಗಿ ಪ್ರಕೃತಿಯನ್ನು ಸೃಷ್ಟಿಸಿ ಎಲ್ಲವೂ ತಮ್ಮ ತಮ್ಮ ಪಾಡಿಗೆ ಬದುಕುವ, ಜೀವಿಸುವ ಒಂದು ಅನುಕೂಲವನ್ನು, ಅವಕಾಶವನ್ನು ಮಾಡಿಕೊಟ್ಟಿದ್ದಾಳೆ ತಾಯಿ. ನಾವು ಅದರಂತೆ ನಡಿಬೇಕಾದ್ದು ನಮ್ಮ ಒಂದು ಧರ್ಮ. ನಾನ್ನೂರ ಮೂವತ್ತೇಳನೆಯ ನಾಮ ಕೋಮಲಾಕಾರ. ಕೋಮಲವಾದಂತಹ ಆಕಾರವನ್ನು ಹೊಂದಿದ್ದಾಳೆ ತಾಯಿ. ಸುಕುಮಾರ ಶರೀರದಿಂದ ಕೂಡಿ ಅತ್ಯಂತ ಮನೋಹರವಾಗಿ ಕಂಡು ಬರ್ತಾ ಇದ್ದಾಳೆ. ರಾಕ್ಷಸರನ್ನ ಸಂಹರಿಸುವಂತಹ ದಿಟ್ಟ ಕಾರ್ಯದಲ್ಲಿ ತೊಡಗಿರುವಾಗ ಶಕ್ತಿ ಸ್ವರೂಪಳಾದಂತಹ ಮಾತೆಯ ಶರೀರ ಕುಸುಮ ಕೋಮಲವಾಗಿರುತ್ತೆ, ದಿವ್ಯ ಕಾಂತಿಯಿಂದ ಶೋಭಿಸ್ತಾ ಇರುತ್ತೆ. ಕೋಮಲತೆ ಅನ್ನೋದು ಸ್ತ್ರೀ ಸಹಜ ಗುಣ. ಅಂತಹ ಸುಕುಮಾರತೆಯಿಂದ ಕೂಡಿದಾಳೆ ಜಗನ್ಮಾತೆ. ಬಾಹ್ಯ ಆಕೃತಿಯನ್ನು ಕಂಡಾಗ ಅದು ಕುಸುಮ ಕೋಮಲ. ಭಕ್ತರನ್ನ ಸಂರಕ್ಷಿಸುವಾಗ, ಭಕ್ತರನ್ನ ಅನುಗ್ರಹಿಸುವಾಗ ಬೆಣ್ಣೆಯಷ್ಟು ಮೃದು ಮಾತೆಯ ಸ್ವಭಾವ, ಮಾರ್ಧವತೆಯನ್ನು ಹೊಂದಿದ್ದಾಳೆ. ಅದೇ ದುಷ್ಟರ ಸಂಹಾರದ ಸಂದರ್ಭದಲ್ಲಿ ಆ ಕೋಮಲತೆ ಅಲ್ಲಿಲ್ಲ, ವಜ್ರದಷ್ಟು ಕಠೋರಳಾಗ್ತಾಳೆ ತಾಯಿ. ದುಷ್ಟ ಸಂಹಾರ ಕಾಲದಲ್ಲಿ ಅತ್ಯಂತ ಕಠೋರ ಚಿತ್ತಳಾಗಿದ್ದರೂ ಭಕ್ತರನ್ನು ಅನುಗ್ರಹಿಸುವ ಸಂದರ್ಭದಲ್ಲಿ ಅತ್ಯಂತ ಕೋಮಲಳಾಗಿ ಕಂಡು ಅವರನ್ನು ವಾತ್ಸಲ್ಯದಿಂದ ಸಲಹುವವಳು ಆ ಜಗನ್ಮಾತೆ. ನಾನ್ನೂರ ಮೂವತ್ತೆಂಟನೆಯ ನಾಮ ಕುರುಕುಲ್ಲ. ಪ್ರಪಂಚವನ್ನು ಸೃಷ್ಟಿ ಮಾಡಿ ಅದರ ಸ್ವರೂಪವೂ ತಾನೇ ಆಗಿರುವಂಥವಳು. ಕುಲ ಅಂದರೆ ಪ್ರಪಂಚ, ಪ್ರಪಂಚ ಉಳ್ಳವಳು ಕುಲ್ಲ. ಇಂತಹ ಪ್ರಪಂಚ ಉಳ್ಳವಳಾಗಿರೋದನ್ನ ಕುರು ಅಂದರೆ ಮಾಡೋದು. ಸರ್ವವೂ ನಾನು ಅನ್ನೋ ಸೃಷ್ಟಿ ಕ್ರಮದಲ್ಲಿನ ಮಹದಹಂಕಾರ. ಇಂತಹ ಮಹದಹಂಕಾರ ಸ್ವರೂಪಿಣಿನೇ ಈಕೆ. ಶ್ರೀ ಲಲಿತೋಪಾಖ್ಯಾನದಲ್ಲಿ ಕುರುಕುಲ್ಲ ಅನ್ನೋಳು ಶ್ರೀದೇವಿಯ ಮಹದಹಂಕಾರವೆಂಬ ಆವರಣಕ್ಕೆ ಅಭಿಮಾನಿ ದೇವತೆ ಅಂತ ಹೇಳಲಾಗಿದೆ ಇಲ್ಲಿ. ಕುರುಕುಲ್ಲ ದೇವಿ ನಮ್ಮ ಷಟ್ಚಕ್ರಗಳಲ್ಲಿ ಸ್ವಾಧಿಷ್ಠಾನ ಚಕ್ರಗಳಲ್ಲಿ ನೆಲೆಸಿರುವಂತಹ ದೇವಿ. ತತ್ರ ನೌಕೇಶ್ವರಿ ದೇವಿ ಕುರುಕುಲ್ಲೇತಿ ವಿಶ್ರುತ ತಮಾಲ ಶ್ಯಾಮಲಾಕಾರ ಶ್ಯಾಮ ಕಂಚುಕಧಾರಿಣಿ ರತ್ನಾರಿತ್ರಕರ ನಿತ್ಯಮುಲ್ಲಸನ್ ಮದಮಾಂಸಲ ಪರಿತೋ ಭ್ರಾಮತಿ ಮುನೆ ಮುಣಿನೌ ಮಣಿನೌಕಾಧಿರೋಹಿಣಿ ಅಂತ ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರ ಸಾರದಲ್ಲಿದೆ. ಕುರುಕುಲ್ಲ ದೇವಿ ಶ್ಯಾಮಲ ಕಾಂತಿಯಿಂದ ಕೂಡಿ ಮಣಿಮಯವಾದಂತಹ ಹಡಗನ್ನೇರಿ ರತ್ನಮಯ ಚುಕ್ಕಾಣಿಯನ್ನು ಕೈಯಲ್ಲಿ ಹಿಡಿದು ಯೌವನವತಿಯಾಗಿರೋದ್ರಿಂದ ಬಲಿಷ್ಠಳಾಗಿ ಹಡಗನ್ನು ನಡೆಸ್ತಾ ಇದ್ದಾಳೆ. ಈ ಮಾತೆಯನ್ನು ಬಲಿದೇವತೆ ಅಂತನೂ ಪೂಜೆ ಮಾಡೋದುಂಟು.
ಶುಭ್ರ ನಿರ್ಮಲ ಚಿತ್ತ ಮತ್ತು ನಿರಹಂಕಾರದಿಂದ ಪೂಜೆ ಮಾಡಿದ್ರೆ ಆ ತಾಯಿ ಹಸನ್ಮುಖಳಾಗಿ ತನ್ನ ದರ್ಶನವನ್ನು ನೀಡ್ತಾಳೆ. ಸ್ವಾಧಿಷ್ಠಾನ ಚಕ್ರದಲ್ಲಿ ಮಾತೃರೂಪಳಾಗಿರುವಂತಹ ದೇವಿನೇ ಈ ಕುರುಕುಲ್ಲಾದೇವಿ. ಶ್ರೀಚಕ್ರದ ಅಹಂಕಾರ ಚಿತ್ತಮಯ ಪ್ರಾಕಾರಗಳ ಮಧ್ಯದಲ್ಲಿರುವಂತಹ ವಿಮರ್ಶಮಯ ಪ್ರಾಕಾರದ ಅಧಿಷ್ಠಾತೃ ದೇವಿಗೆ ಕುರುಕುಲ್ಲ ಅನ್ನುವಂತಹ ಹೆಸರಿದೆ. ಲಲಿತಾಸ್ತವ ರತ್ನದಲ್ಲಿ ಒಂದು ವರ್ಣನೆ ಕಂಡುಬರುತ್ತೆ. ಕುರುವಿಂದ ತರಣಿ ನಿಲಯಾಂ ಕುಲಾಚಲ ಸ್ಪರ್ಧಿ ಕುಚನ ಮದ್ಮಧ್ಯಮಾಂ ಕುಂಕುಮ ವಿಲಿಪ್ತಗಾತ್ರಿಂ ಮನಸಿ ಕುರ್ಮಹೇ ಸತತಂ. ಕುರುವಿಂದ ಮಣಿಯಲ್ಲಿ ನೆಲೆಸಿರುವಂಥವಳು, ಕುಲಾಚಲಗಳೊಡನೆ ಸ್ಪರ್ಧೆ ಮಾಡುವಂತಹ ಸ್ತನಭಾರದಿಂದ ಬಗ್ಗಿದಂತಹ ನಡುವನ್ನು ಹೊಂದಿರುವಂಥವಳು, ಕುಂಕುಮದಿಂದ ಲೇಪಿತವಾದಂತಹ ಶರೀರವುಳ್ಳವಳು ಆದಂತಹ ಕುರುಕುಲ್ಲಾದೇವಿಯನ್ನು ನಾನು ಮನಸ್ಸಿನಲ್ಲಿ ಧ್ಯಾನಿಸ್ತೀನಿ ಅಂತ. ಸಮಸ್ತ ಪ್ರಪಂಚವನ್ನೆಲ್ಲ ವ್ಯಾಪಿಸಿ ಎಲ್ಲ ರೂಪಗಳಲ್ಲೂ ಪೂಜೆಯನ್ನು ಸ್ವೀಕರಿಸುವಂಥವಳೇ ಆ ಜಗನ್ಮಾತೆ. ನಾನ್ನೂರ ಮೂವತ್ತೊಂಬತ್ತನೆಯ ನಾಮ ಕುಲೇಶ್ವರಿ. ಕುಲೇಶ್ವರಿಯು ಕುಲ ಅಂದರೆ ಪ್ರಪಂಚ, ಪ್ರಪಂಚಕ್ಕೆ ಒಡೆಯಳು ಆ ದೇವಿ. ಹಾಗೆ ಕುಲ ಅಂದರೆ ಸಮೂಹ ಅನ್ನೋ ಅರ್ಥನೂ ಇದೆ. ಎಪ್ಪತ್ತೆರಡು ಸಾವಿರ ನಾಡಿಗಳು ಕೂಡಿರುವ ಸಮೂಹಕ್ಕೆ ಕುಲ ಅಂತ ಹೆಸರು. ಆ ನಾಡಿಗಳನ್ನು ನಿಯಂತ್ರಿಸೋಳು ಈಕೆ. ಷಟ್ಚಕ್ರಗಳ ಸಮೂಹವನ್ನು ಸಹ ಕುಲ ಅಂತ ಹೇಳಲಾಗಿದೆ. ಇದಕ್ಕೆ ಒಡೆಯಳು ಅಧೀಶ್ವರಿ ಆ ಜಗನ್ಮಾತೆ. ಕುಲತಂತ್ರ ಶಾಸ್ತ್ರಗಳಿಗೆಲ್ಲ ಏಕೈಕ ಒಡತಿಯಾಗಿರೋಳು ಆ ಶ್ರೀಮಾತೆ. ಪ್ರಮಾತೃ, ಪ್ರಮಾಣ, ಪ್ರಮೇಯ ಅಂದರೆ ಅಳೆಯೋನು, ಅಳೆಯುವಿಕೆ, ಅಳೆಯಲ್ಪಟ್ಟದ್ದು. ಈ ಸಮೂಹಕ್ಕೂ ಸಹ ಕುಲ ಅನ್ನೋ ಹೆಸರು. ಅದರ ಒಡತಿನೇ ಕುಲೇಶ್ವರಿ. ಜಗದಲ್ಲೆಲ್ಲ ವ್ಯಾಪಿಸಿರುವಂತಹ, ಎಲ್ಲವೂ ತಾನೇ ತಾನಾಗಿರುವಂತಹ, ಏಕಸ್ವರೂಪವಾಗಿರುವಂತಹ ಆ ಜಗನ್ಮಾತೆಯೇ ಪರಬ್ರಹ್ಮ ಸ್ವರೂಪಿಣಿಯಾಗಿರುವಂತಹ ಶ್ರೀ ಲಲಿತಾ ತ್ರಿಪುರ ಸುಂದರಿ ದೇವಿ. ಆ ಮಾತೆಯ ಅತುಲ ವೈಭವವನ್ನು ಎಷ್ಟು ಪದಗಳಿಂದ ವರ್ಣಿಸಿದ್ರೂ ಅದು ಸಾಲದಾಗಿದೆ. ಒಂದೊಂದು ನಾಮದ ಅರ್ಥವನ್ನು ಮುಂದೆ ಮುಂದಿನ ನಾಮಗಳಲ್ಲಿ ತಿಳ್ಕೊಳ್ಳೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.